ನಮಸ್ಕಾರಗಳು ನನ್ನ ಹೆಸರು ಅಬ್ದುಲ್ ಮುಫೀದ್ ದುಂದಿಮನಿಯಾಗಿದ್ದು ನಾನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹೆಡ್ಕಲ್ ಡ್ಯಾಮ್ ನಿವಾಸಿಯಾಗಿದ್ದು ನಾನು ಈಗ ಗಾಳಿ ವಿದ್ಯುತ್ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ನನಗೆ ಈ ವರ್ಷ ದೆಹಲಿಯಲ್ಲಿ ನಡೆಯುತ್ತಿರುವ ಗಣರಾಜ್ಯೋತ್ಸವದಲ್ಲಿ ಭಾಗವಹಿಸುವ ಅವಕಾಶ ಸಿಕ್ಕಿದ್ದು ಇದಕ್ಕೆ ನಾನು ನಮ್ಮ ಕಂಪನಿ ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ನಾನು ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದ ಹೇಳುತ್ತೇನೆ ಈ ಈ ವರ್ಷ ನನಗೆ ಸಿಕ್ಕಿರೋ ಅವಕಾಶ ಏಕೆಂದರೆ ನಮ್ಮ ದೇಶದಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆಯನ್ನು ಹೆಚ್ಚಾಗಿ ಮಾಡಬೇಕಾಗಿದ್ದು ಆಮೇಲೆ ವಿದ್ಯುತ್ ಶಕ್ತಿ ಹೆಚ್ಚಾಗಿ ಆಮೇಲೆ ಎಲೆಕ್ಟ್ರಿಕಲ್ ವೆಹಿಕಲ್ಗಳಿಗಾಗಿ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕಾಗಿದ್ದು ಆಮೇಲೆ ಇದಕ್ಕಾಗಿ ನಾನು ನನಗೆ ಈಗ ಬಹಳಷ್ಟು ಸಂತೋಷವಾಗಿದ್ದು ಏಕೆಂದರೆ ನನಗೆ ಸಿಕ್ಕಿರುವ ಅವಕಾಶದಲ್ಲಿ ನನ್ನ ನನ್ನ ಇದು ಇಡೀ ಜೀವನದಲ್ಲಿ ನನಗೆ ಬಹಳ ಇದು ಒಂದು ನೆನಪಿನ ಕಾಣಿಕೆಯಾಗಿದ್ದು ಇದಕ್ಕಾಗಿ ನಾನು ನಮ್ಮ ಕಂಪನಿ ಮತ್ತು ನಮ್ಮ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ವೃತ್ತಪೂರ್ವಕ ಧನ್ಯವಾದ ಹೇಳುತ್ತೇನೆ ನಮಸ್ಕಾರಗಳು ಜೈ ಹಿಂದ್